Hi friends, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಿ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನದ ಮೇಲೆ ಡೈಲಿ ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅವರು ಪ್ಲೀಸ್ ಸಪೋರ್ಟ್ ಮಾಡಿ. ಆಲ್ರೆಡಿ ಯಾರೆಲ್ಲ ಚಾನಲ್ನ ಓಪನ್ ಮಾಡಿದ್ದೀರಿ ಅವರು ತುಂಬ ಇಂಪ್ರೂವ್ ಆಗಿರ್ತೀರಿ ಮತ್ತು ತುಂಬ ಅವ್ರದ್ದು ವೀಡಿಯೋಸ್ಗಳನ್ನ ಹಾಕ್ತಿರ್ತೀರ, ನೋಡ್ತಿರ್ತೀರ. ಬಟ್ ನಮ್ಮಂಥ ಹೊಸ ಪ್ರತಿಭೆಗಳಿಗೆ ನೀವು ಸಪೋರ್ಟ್ ಮಾಡೋದ್ರಿಂದ ನಿಮ್ಮ ಜೊತೆ ನಾವು ಕೂಡ ಬೆಳಿತೀವಿ. ಹಾಗಾಗಿ ಹೊಸ್ದಾಗಿ ಯಾರೆಲ್ಲ ನನ್ನ ನೋಡಿ ಚಾನಲ್ ನೋಡ್ತಾ ಇದ್ದೀರಿ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ತಿಂಡಿಗೆ ಅಂತ ಬದನೆಕಾಯಿ ಪಲ್ಯ ಮತ್ತು ಚಪಾತಿನ ಮಾಡಿದೆ. ಬದನೆಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಬದನೆಕಾಯಿ ಪಲ್ಯನ ಬದನೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೆ. ದೊಡ್ಡದಾಗಿ ಎಣ್ಗೊಜ್ಜು ಅಂತ ಮಾಡ್ತಾರೆ, ಬಟ್ ನಾನು ಆ ರೀತಿ ಮಾಡಲಿಲ್ಲ. ಇದು ಮಾಮೂಲಿ ಪಲ್ಯ ಥರ ಮಾಡಿದೆ. ಖಾರನ ಸ ಟಮ್ ಬದನೆಕಾಯಿನ ನೀಟಾಗಿ ವಾಶ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಡು ಅದನ್ನು ನೀರಿಗೆ ಹಾಕ್ತೀವಿ. ಹೊರಗಡೆನೇ ಅದು ನಾವು ಕಟ್ ಮಾಡಿ ಇಡೋದ್ರಿಂದ ಹೊರಗಡೆ ಇರೋದ್ರಿಂದ ಕಪ್ಪಾಗ್ಬಿಡುತ್ತೆ ಬದನೆಕಾಯಿ. ಯಾವಾಗಲೂ ಕಟ್ ಮಾಡಿ ನೀರೊಳಗಡೆ ಹಾಕಿದ್ರೆ ಸ್ವಲ್ಪ ಅದ್ರದ್ದು ಏನು ಒರಿಜಿನಾಲಿಟಿ ಇರುತ್ತೆ ಅದು ಚೆನ್ನಾಗಿರುತ್ತೆ. ಮತ್ತು ಯಾವ ರೀತಿ ಮಾಡೋದು ಅಂದರೆ ಅದಕ್ಕೆ ನಾಲ್ಕು ಈರುಳ್ಳಿ, ಈರುಳ್ಳಿನ ಜಾಸ್ತಿ ಹಾಕೋದ್ರಿಂದ ತುಂಬ ಟೇಸ್ಟು ಸಿಗುತ್ತೆ, ಚೆನ್ನಾಗೂ ಇರುತ್ತೆ. ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಅದಾದಮೇಲೆ ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಜಾಸ್ತಿ ಕಪ್ಪಾಗೋ ಥರ ಏನಿಲ್ಲ, ಅದು ಸ್ವಲ್ಪ ಬ್ರೌನ್ ಕಲರ್ ಅಂದರೆ ಕಲರ್ ಚೇಂಜ್ ಆಗೋ ಥರ ಕಟ್ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಮೆಣಸಿನ್ಕಾಯಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಟೊಮೊಟೊನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಟೊಮೊಟೊ ಬೇಗ ಕರಗಬೇಕು ಅಂತ ಅಂದರೆ ಅದಕ್ಕೆ ಉಪ್ಪು ಹಾಕಿದ್ರೇ ಬೇಗ ಮೆಲ್ಟ್ ಆಗುತ್ತೆ. ಅದರಿಂದ ಯಾವಾಗಲೂ ನಾವು ಈರುಳ್ಳಿ ಮತ್ತು ಟೊಮೊಟೊನ ಫ್ರೈ ಮಾಡಬೇಕಾದ್ರೆ ಅದ್ರ ಸ್ವಲ್ಪ ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿದ್ರೆ ಬೇಗ ಬೇಯುತ್ತೆ. ಸಾಲ್ಟ್ ಹಾಕಿದ್ಮೇಲೆ ಒಂದೆರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿರ್ತೀನಿ. ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ. ಅದಾದಮೇಲೆ ಅದಕ್ಕೆ ಬದನೆಕಾಯಿನ ಆ್ಯಡ್ ಮಾಡ್ತೀನಿ. ಬದನೆಕಾಯಿ ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಸುಣ್ಸಿದ್ರೆ ಬೇಗ ಬೇಯುತ್ತೆ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ವಾಯ್ಸು ಸ್ವಲ್ಪ ಇದಾಗ್ತಿದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ವೀಡಿಯೋಗಳನ್ನ ಅಷ್ಟಾಗಿ ಮಾಡಿ ಹಾಕೋಕ್ಕಾಗ್ತಿಲ್ಲ, ಅದರಿಂದ ನಾನು ಲೇಟಾಗಿ ಹಾಕ್ತಾಯಿದ್ದೀನಿ. ಬದನೆಕಾಯಿನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಉಪ್ಪಿನಂಶ ಏನಿರುತ್ತೆ ಅದು ಬದನೆಕಾಯಿಗೆ ಚೆನ್ನಾಗಿ ಹಿಡಿಬೇಕು. ಮ ಅದಕ್ಕೋಸ್ಕರ ಮಸಾಲೆನ ಮುಂಚೆನೇ ಹಾಕಲ್ಲ, ಅದರಿಂದ ಸ್ವಲ್ಪ ಖಾರ ಆಡಿಸಿ ಹಾಕ್ತಾರೆ ಕೆಲವರು. ಬಟ್ ನಾನು ಅದೇ ಹಾಗೆ ಮಾಡೋದ್ರಿಂದ ಖಾರ ಏನು ಆಡಿಸಲ್ಲ. ಟೊಮೊಟೊನ ಈರುಳ್ಳಿನ ಹೆಚ್ಚಿಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಥರ ಫ್ರೈ ಥರ ಮಾಡ್ತೀನಿ. ಬದನೆಕಾಯಿನ ನಾನು ಏನು ಕಟ್ ಮಾಡಿ ಅದನ್ನು ಆ್ಯಡ್ ಮಾಡಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಹೊತ್ತು ಅದು ಕೂಡ ಚೆನ್ನಾಗಿ ಬೇಯಬೇಕು ಅಂತ ಅಂದರೆ ನಾನು ಮಸಾಲೆ ಹಾಕೋಕ್ಕಿಂತ ಮುಂಚೆನೇ ಅದನ್ನು ಲಿಡ್ಲು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಯಾಕೆ ಅಂದರೆ ಮಸಾಲೆ ಹಾಕೋದ್ರಿಂದ ಬೇಗ ತಳ ಹಿಡಿದು ಬಿಡುತ್ತೆ, ಅದು ಕೆಳಗಡೆ ನೀರಿನ ಅಂಶ ಹೊರಟೋಗ್ಬಿಡುತ್ತೆ ಮಸಾಲೆ ಆ್ಯಡ್ ಮಾಡಿಬಿಟ್ರೆ ಮುಂಚೆನೇ. ಅದಕ್ಕೆ ಸ್ವಲ್ಪ ಬೇಯಿಸ್ಕೊಂಡ್ಮೇಲೆ ಮಸಾಲೆ ಆ್ಯಡ್ ಮಾಡ್ತೀನಿ. ಏನು ಮಸಾಲೆ ಹಾಕ್ತೀನಿ ಅಂದರೆ ಬೇಳೆ ಸಾಂಬಾರು ಪುಡಿನ ಆಡಿಸ್ಕೊಂಡಿರ್ತೀವಲ್ಲ ಅದು, ಗರಂ ಮಸಾಲ ಎರಡು ಸ್ಪೂನು ಸಾಂಬಾರು ಪುಡಿ ಮತ್ತು ಅರಿಶಿನ ಪುಡಿ ಹಾಕಿ, ಬೇಕಂದರೆ ಚಿಕನ್ ಮಸಾಲನೂ ಕೂಡ ಆ್ಯಡ್ ಮಾಡ್ಕೋಬೋದು, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದೆಲ್ಲ ಮಸಾಲೆನೂ ಹಾಕಿ ಅದು ಬೆಂದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಅದನ್ನು ನೀರಿಗೆ ಹಾಕದೇ ಅದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆಗೋ ತನಕ ಸುಂಡ್ಲಿ ಅನ್ನತ್ತೆ ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಅದಾದ ನಂತರ ಒಂದು ಎರಡು ನಿಮಿಷ ಆದಮೇಲೆ ಅದನ್ನು ತೆಗೆದ್ಬಿಟ್ಟು ಮತ್ತೆ ಅದಕ್ಕೆ ಏನು ಕಡಿಮೆ ಆಗಿರುತ್ತೆ ಬೇಕಾದರೆ ಅದಕ್ಕೆ ಆ್ಯಡ್ ಮಾಡ್ಕೋಬೋದು ನಾವು. ಅದ ಎಷ್ಟು ಏನಾದರೂ ಮಸಾಲೆ ಆಗಲಿ ಇಲ್ಲ ಸಾಲ್ಟೇ ಆಗಲಿ ಯಾವುದಾದ್ರೂ ಕಡಿಮೆ ಆಗೈತೆ ಅಂದರೆ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಲ್ಲಿ ಇದಕ್ಕೆ ನೀವು ಹಾಕೋಬೋದು. ಅದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಗ್ಯಾಸ್ನ ಕಡಿಮೆ ಮಾಡಿ ಲೋ ಫ್ಲೇಮಲ್ಲಿ ಬೇಯಿಸ್ತಾ ಇರ್ತೀನಿ. ಈ ಕಡೆ ಚಪಾತಿಗೆ ಹಿಟ್ಟನ್ನ ಕಲಸ್ಕೊತಾ ಇರ್ತೇನೆ. ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡೂ ಕೂಡ ನಾನು ಮಿಕ್ಸ್ ಮಾಡಿ ಚಪಾತಿನ ಕಲ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ರೆಡಿ ಮಾಡ್ತಿದ್ದೆ. ಗೋಧಿ ಮತ್ತು ಮೈದಾನ ಹಾಕಿ ಅದಕ್ಕೆ ಉಪ್ಪು ಹಾಕಿ ಚ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಸ್ಮೂತಾಗಿ ಬರುತ್ತೆ ಚಪಾತಿ. ಅದರಿಂದ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿಡ್ತಿದ್ದೆ. ಇವಾಗೆಲ್ಲ ಜಾಸ್ತಿ ಅನ್ನ ತಿನ್ನಬಾರ್ದು ಅಂತ ಚಪಾತಿನ ತಿಂತಾರೆ. ಬಟ್ ನಾವು ಮೈದಾ ತಿನ್ನೋದ್ರಿಂದ ಹಾರ್ಟ್ಗೆ ಪ್ರಾಬ್ಲಮ್ ಆಗುತ್ತೆ. ಅತಿ ಹೆಚ್ಚಾಗಿ ಎಲ್ಲರೂ ಚಪಾತಿ ಲೈಕ್ ಮಾಡ್ತಾರೆ. ಬಟ್ ಮೈದಾದ ಮೈದಾದಲ್ಲಿ ತುಂಬ ಪ್ರ ತಿನಿಸುಗಳನ್ನ ಮಾಡೋದ್ರಿಂದ ನಮ್ಮ ಹೆಲ್ತು ಪ್ರಾಬ್ಲಮ್ ಆಗುತ್ತೆ. ಬಟ್ ಆದ್ರೂ ನಾವು ಮೈದಾನ ಜಾಸ್ತಿ ಮನೇಲಿ ಬಳಕೆ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಜಾಸ್ತಿ ನಾವು ಮೈದಾನ ಬೈಕ್ ಬಳಕೆ ಮಾಡೋದ್ರಿಂದ ನಮ್ಮ ಹೆಲ್ತಲ್ಲಿ ಏನೇನೋ ಬದಲಾವಣೆಗಳಾಗುತ್ತೆ, ಆರೋಗ್ಯದಲ್ಲಿ ಅತಿ ಹೆಚ್ಚಾಗಿ ಸಮಸ್ಯೆಗಳು ಬರುತ್ತೆ. ಮೇನಾಗಿ ಹಾರ್ಟು ಪ್ರಾಬ್ಲಮ್ ಬರೋದೇ ಮೈದಾಯಿಂದ. ಅದರಿಂದಾಗಿ ನಾನು ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಚಪಾತಿನ ಮಾಡ್ತಿದ್ದೆ. ಅದನ್ನು ಚೆನ್ನಾಗಿ ಕಲಸ್ಕೊಂಡು ಅದನ್ನು ನಾದ್ ನಾದ್ಕೊಂಡ್ರೆ ಬೇಗ ಅರಳು, ಅಂದರೆ ನಾನು ಮೊದಲೇ ಪಲ್ಯ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೆ ಬೇಗ ಮಾಡಬೇಕಿತ್ತು. ಅದರಿಂದಾಗಿ ಬೇಗ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಚ ಚಪಾತಿನ ಕಲ್ಸಿದ ತಕ್ಷಣವೇ ನಾವು ಒತ್ಬೋದು.
ಮೊದಲೆಲ್ಲ ಡಯಟ್ಗೆ ಅಂತ ತುಂಬ ಚಪಾತಿನ ಯೂಸ್ ಮಾಡ್ತಿದ್ರು, ಬಟ್ ಇವಾಗ ಡಯಟ್ಗೆ ಅಂತ ಬೇರೆ ಬೇರೆ ವೆಜಿಟೇಬಲ್ಸ್ಗಳನ್ನ ಜಾಸ್ತಿ ಟ್ರೈ ಮಾಡ್ತಾರೆ, ಹೆಲ್ತ್ಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಅದಾದಮೇಲೆ ಚಪಾತಿನ ಬೇಗ ಒತ್ತಿ ಎಲ್ಲರಿಗೂ ಬೇಯಿಸಿ ಎಲ್ಲರಿಗೂ ಹಾಕ್ಬೇಕಿತ್ತು. ಅಂದರೆ ಚಪಾತಿ ಮಾಡಿದಾಗ ಕೆಲಸ ಸ್ವಲ್ಪ ಲೇಟ್ ಆಗುತ್ತೆ. ನಾನು ಚಪಾತಿ, ರೊಟ್ಟಿ, ದೋಸೆ ಈ ಥರ ಮಾಡಬೇಕಾದ್ರೆ ನನ್ನ ಮಗಳು ತುಂಬ ಟಾರ್ಚರ್ ಕೊಡ್ತಾಳೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಆದರೆ ಇದು ಇವತ್ತಿರಲಿಲ್ಲ, ಅದರಿಂದ ಬೇಗ ಬೇಗ ಮಾಡಬೇಕಿತ್ತು, ಕೆಲಸಗಳು ಆಗಿರಲಿಲ್ಲ. ಹಾಗಾಗಿ ತಿಂಡಿನ ಪ್ರಿಪೇರ್ ಮಾಡಿ ಇಟ್ಬಿಟ್ಟು ಬೇಗ ಕೆಲಸ ಎಲ್ಲ ಮುಗಿಸೋಣ ಅಂತ ಬೇಗ ಚಪಾತಿ ಮಾಡಿಟ್ಟೆ. ಮತ್ತು ಇವತ್ತಿನ ವ್ಲಾಗ್ ಹೀಗಿತ್ತು. ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮಂಥವ್ರನ್ನ ನೀವು ಸಪೋರ್ಟ್ ಮಾಡಿ, ಮುಂದೆ ಬರೋ ಅಂಥವ್ರನ್ನ ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you so much.